ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಪಾವಗಡ ತಾಲೂಕಿನಲ್ಲಿ ಸಾರ್ವಜನಿಕರಿಗೆ ಸಿಬ್ಬಂದಿ ಕೊರತೆಯಿಂದಾಗಿ ಆರೋಗ್ಯ ಸೇವೆ ಸಿಗುತ್ತಿಲ್ಲ ಎಂದು ಆರೋಪಿಸಿ ತಾಲೂಕು ಕಚೇರಿ ಬಳಿ ಸೋಮವಾರ ಪ್ರತಿಭಟನೆ ನಡೆಸಿ ಅಗತ್ಯ ಸಿಬ್ಬಂದಿ ಒದಗಿಸಬೇಕೆಂದು ರೈತ ಸಂಘದ ಮುಖಂಡರು ಆಗ್ರಹಿಸಿದರು. ತಾಲೂಕು ರೈತ ಸಂಘದ ಅಧ್ಯಕ್ಷರಾದ ಪೂಜಾರಪ್ಪನವರ ನೇತೃತ್ವದಲ್ಲಿ ತಹಸೀಲ್ದಾರ್ ಅವರಿಗೆ ಮನವಿ ಪತ್ರ ನೀಡಿ ಒತ್ತಾಯಿಸಿದರು. ಇದೇ ವೇಳೆ ತಾಲೂಕು ಘಟಕದ ಅಧ್ಯಕ್ಷ ಪೂಜಾರಪ್ಪ ಮಾತನಾಡಿ, ಪಾವಗಡದಲ್ಲಿ ಘನ ಸರ್ಕಾರದ ಸರ್ಕಾರಿ ಆಸ್ಪತ್ರೆ ನೂತನವಾಗಿ ಕಟ್ಟಡ ನಿರ್ಮಾಣವಾಗಿದ್ದು, ಪಾವಗಡ ಸರ್ಕಾರಿ ಆಸ್ಪತ್ರೆಯಲ್ಲಿ ಮೂರು ಜನ ಡಾಕ್ಟರ್ಗಳು ಇದ್ದು ಸಾರ್ವಜನಿಕರಿಗೆ ಸರಿಯಾದ ರೀತಿಯಲ್ಲಿ ಚಿಕಿತ್ಸೆ ಇಲ್ಲದೆ ಜನ ಪರದಾಡುವಂತಾಗಿದೆ. ಪಾವಗಡ ಸರ್ಕಾರಿ ಆಸ್ಪತ್ರೆಗೆ ಬೇಕಾಗಿರುವ ತಜ್ಞ ವೈದ್ಯರುಗಳ ಸಂಖ್ಯೆ ಮಂಜೂರು ಹತ್ತು ಹುದ್ದೆ, ಈಗ ಹಾಲಿ ಕೆಲಸ ಮಾಡುತ್ತಿರುವವರ ಸಂಖ್ಯೆ ಮೂರು ಜನ ಇದ್ದಾರೆ. ತುರ್ತು ಚಿಕಿತ್ಸೆ ವೈದ್ಯಾಧಿಕಾರಿ ಮೂರು ಜನ ಇರುವ ಕಡೆ ಒಬ್ಬರು ಇಲ್ಲ, ದಂತ ವೈದ್ಯರುಗಳಿಲ್ಲ, ಸಹಾಯಕ ಆಡಳಿತಾಧಿಕಾರಿ ಇಲ್ಲ, ಕಚೇರಿ ಅಧೀಕ್ಷಕರಿಲ್ಲ. ಪ್ರಥಮ ದರ್ಜೆ ಸಹಾಯಕರು ಮೂರು ಜನ ಇರುವ ಕಡೆ ಖಾಲಿ ಎರಡು ಹುದ್ದೆ, ದ್ವಿತೀಯ ದರ್ಜೆ ಸಹಾಯಕರು ಮೂರು ಜನ ಇರುವ ಕಡೆ ಖಾಲಿ ಎರಡು ಹುದ್ದೆ, ಹಿರಿಯ ಶುಶ್ರೂಷಕರು ಎರಡು ಇರುವ ಕಡೆ ಒಬ್ಬರು ಇಲ್ಲ. ಒಟ್ಟು ಹುದ್ದೆಗಳು ತೊಂಬತ್ನಾಲ್ಕು, ಇಪ್ಪತ್ತೇಳು ಜನ ಕಾರ್ಯನಿರ್ವಹಿಸುತ್ತಿದ್ದು ಐವತ್ತಕ್ಕೂ ಹೆಚ್ಚು ಹುದ್ದೆ ಖಾಲಿ ಇರುವುದರಿಂದ ಪಾವಗಡ ಸರ್ಕಾರಿ ಆಸ್ಪತ್ರೆಗೆ ಬರುವ ರೋಗಿಗಳು ಇಡೀ ಶಾಪ ಹಾಕುತ್ತಿದ್ದಾರೆ. ಆಸ್ಪತ್ರೆ ಸಿಬ್ಬಂದಿ ಕೋರಿದಂತೆ ಗರ್ಭಿಣಿ ಸ್ತ್ರೀಯರಿಗೆ ಮತ್ತು ಹೆರಿಗೆ ಬಂದಿರುವ ಸ್ತ್ರೀಯರಿಗೆ ತುಮಕೂರು ಜಿಲ್ಲಾ ಆಸ್ಪತ್ರೆಗೂ ಮತ್ತು ಬೆಂಗಳೂರಿಗೆ ಕಳಿಸಿಕೊಡುವ ಪ್ರಸಂಗ ಎದುರಾಗಿದೆ. ಹೊರರೋಗಿಗಳಿಗೆ ಮತ್ತು ಒಳರೋಗಿಗಳಿಗೆ ಸರಿಯಾದ ಚಿಕಿತ್ಸೆ ಸಿಗದೆ ಇರುವ ಕಾರಣ ಖಾಸಗಿ ಆಸ್ಪತ್ರೆಗಳಿಗೆ ಹೋಗಿ ಚಿಕಿತ್ಸೆ ಪಡೆಯುವಂತಾಗಿದೆ. ನಿರ್ಗತಿಕರು, ಆರ್ಥಿಕವಾಗಿ ಹಿಂದುಳಿದ ಜನರು ಆಸ್ಪತ್ರೆಗಳಿಗೆ ಹೋಗಿ ಚಿಕಿತ್ಸೆ ಪಡೆಯಲಾಗುತ್ತಿಲ್ಲ. ಆದ್ದರಿಂದ ಕೂಡಲೇ ಸಂಪರ್ಕ ಸಿಬ್ಬಂದಿ ಒದಗಿಸಿ ತಾಲೂಕಿನ ಜನತೆಗೆ ಉತ್ತಮ ಆರೋಗ್ಯ ಸೇವೆ ನೀಡಬೇಕು. ಸರ್ಕಾರಿ ಆಸ್ಪತ್ರೆಯಲ್ಲಿ ಸರಿಯಾದ ಮಾತ್ರೆಗಳು, ಚಿಕ್ಕ ಮಕ್ಕಳಿಗೆ ಟಾನಿಕ್, ಇಂಜೆಕ್ಷನ್ಗಳು ಲಭ್ಯವಿಲ್ಲವೆಂದು ಹೇಳಿ ಔಷಧಿಗಳನ್ನು ಹೊರಗಡೆ ತರುವಂತೆ ಬರೆದುಕೊಡುತ್ತಿದ್ದಾರೆ. ಆಸ್ಪತ್ರೆಯಲ್ಲಿ ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗ್ ಮತ್ತು ಶಸ್ತ್ರಚಿಕಿತ್ಸೆ ಬೇಕಾದ ಸಲಕರಣೆಗಳ ಕೊರತೆ ಇದೆ. ಇದರಿಂದ ಸರ್ಕಾರಿ ಆಸ್ಪತ್ರೆಗೆ ಬೇಕಾದ ವೈದ್ಯರು ಮತ್ತು ಸಿಬ್ಬಂದಿಗಳನ್ನು ಸಂಪೂರ್ಣವಾಗಿ ತುಂಬಬೇಕು. ಇಲ್ಲವಾದರೆ ಪಾವಗಡ ತಾಲೂಕು ರೈತ ಸಂಘ ಮತ್ತು ಎಲ್ಲ ಪ್ರಗತಿಪರ ಸಂಘಟನೆಗಳು ನಿರಂತರ ಧರಣಿಯನ್ನು ಹಮ್ಮಿಕೊಳ್ಳಲಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ಪ್ರತಿಭಟನೆಯಲ್ಲಿ ಹಲವು ರೈತ ಮುಖಂಡರು ಹಾಜರಿದ್ದರು. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching my channel.
ಇಲ್ಲ. ಆದ್ರಿಂದ ಯಾವುದೇ ಕಾರಣಕ್ಕಾಗ್ಲಿ ನಮ್ಮ ರೈತ ಚೆನ್ನಾಗಿರ್ಬೇಕು. ನಮ್ಮನ್ನ ರಕ್ಷಣೆ ಮಾಡುವಂತ ರೈತ ಆ ಭೂಮಿ ಕೊಟ್ಟು ಅವನು ಉಳುಮೆ ಮಾಡಿ ಅನ್ನ ಕೊಡ್ತಾನೆ. ಮತ್ತೆ ಕರೆಂಟು ಇದೇನೋ ಅದೇನೋ ರಿಮೋಟ್ ಸುಮಾರು ಎರಡು ಮೂರು ತಿಂಗಳಿಗೆ ಮತ್ತೆ ಆಸ್ಪತ್ರೆಯಲ್ಲಿ ಅವ್ಯವಸ್ಥೆ. ಇವತ್ತು ಬ- ಪಾವಗಡ ಅಂದ್ರೆ ಗಡಿನಾಡು, ಬಯಲುಸೀಮೆ, ಇಂಥ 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 ಪಾವಗಡದಲ್ಲಿ ಇವತ್ತು ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಇವತ್ತು ಯಾವುದೇ ಒಂದು ಸಿಜರಿಂಗ್ ಇಲ್ಲ. ಅಲ್ಲಿ ಜನ ಹೋಗ್ತಾ ಇಲ್ಲ ಅಲ್ಲಿಗೆ. ಯಾಕೆಂದ್ರೆ ಅಲ್ಲಿ ಹತ್ತು ಹದಿಮೂರು ಜನ ಡಾಕ್ಟ್ರ್ ಇರೋತಕ್ಕೆ ಒಬ್ಬರೇ ಇದ್ದಾರೆ ಯಾರೋ ಡಾಕ್ಟ್ರು. ಇನ್ನು ಹತ್ತು ಜನ ಬೇಕಲ್ಲಿ ಡಾಕ್ಟ್ರು.
ಈ ತಾಲೂಕಿನ ಬಗ್ಗೆ ಸ್ವಲ್ಪನಾದ್ರೂ ಯಾರೇ ಆಗಿರ್ಲಿ ಗಮನ ಸೆಳೆದು ಸರ್ಕಾರ ಇತ್ತ ಪಾವಗಡ ಗಡಿನಾಡಿನಲ್ಲಿ ಐತೆ. ಇವತ್ತು ಆಸ್ಪತ್ರೆ ವ್ಯವಸ್ಥೆ ಕಾಪಾಡಬೇಕು. ಬಹಳಷ್ಟು ಬಡ ಜನ ಬರ್ತಾರೆ ಡೆಲಿವರಿ ಕೇಸ್ಗೆ. ನಲ್ವತ್ತೈವತ್ತು ಸಾವಿರ ಬೇರೆ ಆಸ್ಪತ್ರೆಗೆ ಹೋದ್ರೆ ಇವತ್ತು ಎಲ್ಲಿ ತರ್ತಾರ ಬಡವರು? ಅದನ್ನ ರಕ್ಷೆ ಮಾಡಿ ಇವತ್ತಲ್ಲಿ ಹಿಂದ್ಗಡೆ ಏನಿತ್ತು, ಒಂದು ದಿನಕ್ಕೆ ಒಂದು ಇಪ್ಪತ್ತ್ ಮೂವತ್ತು ಹೆರಿಗೆ ಮಾಡ್ತಿದ್ರು ಮೊದಲೆಲ್ಲ. ಇವತ್ತಲ್ಲಿ ಡೆಲಿವರಿ ಕೇಸ್ಗಳೇ ಇಲ್ಲ ಅಲ್ಲಿ. ಅಂತ ಪರಿಸ್ಥಿತಿ ಇವತ್ತು ನಮ್ಮ ಪಾವಗಡದಲ್ಲಿ ಐತೆ. ತಕ್ಷಣ ರಾಜ್ಯ ಸರ್ಕಾರ ಆಗಿರ್ಬೋದು, ಇವತ್ತು ನಮ್ಮ ತಾಲೂಕು ಶಾಸಕರು ಕೂಡ ಮಾತನಾಡ್ಬೇಕು. ಇವತ್ತು ಅವರು ಇದ್ರೆ ಅವ್ರಿಗೂ ಒಂದು ಲೆಟರ್ ಕೊಡ್ತಾ ಇದ್ದೀವಿ. ಬಹಳಷ್ಟು ನಾನು ಗಮನಿಸ್ತಾ ಇದ್ದೀನಿ ವೆಂಕಟೇಶಪ್ಪನವ್ರನ್ನ. ಇವತ್ತು ಸಿ ಎಂ ಹತ್ರ ಭೇಟಿ ಆಗಿದ್ದಾರೋ ನಾನು ಬಹಳಷ್ಟು ಕಡೆ ನೋಡ್ತಾ ಇದ್ದೀನಿ. ಆದ್ರೂ ನಮ್ಮ ಪಾವಗಡದ ಬಗ್ಗೆ ವೆಂಕಟೇಶಪ್ಪ ನೀವೊಂದ್ ಸ್ವಲ್ಪ ಗಮನ ಸೆಳೆದು ಈ ಆಸ್ಪತ್ರೆನ ಬಗ್ಗೆ ನೀವು ಮಾತನಾಡ್ಬೇಕು. ಯಾಕಂದ್ರೆ ಈ ತಾಲೂಕಿನಲ್ಲಿ ಬಹಳ ಬಡ ಜನ ಐತೆ, ಪಾಪ ಮಕ್ಕಳು ಎತ್ಕೋಬಾರ್ದು, ಅವ್ರ ಕಷ್ಟ ನೋಡಕ್ಕಾಗಲ್ಲ. ಇವತ್ತು ಬೇರೆ ಹಾಸ್ಪಿಟಲ್ ಪತ್ರಿಕೆ ಹೋದ್ರೆ ಪಾವಗಡದಲ್ಲಿ ಫಿಕ್ಸ್ ಮಾಡ್ಬೇಕು ಅಂತಾರೆ. ಖಂಡಿತ ಇದು ಆಗ್ಬಾರ್ದು. ಎಲ್ಲೇ ಒಂದ್ ಇಂಚು ಅರ್ಧ ಇಂಚು ನೀರ್ ಬರ್ತಾ ಇದಾವೆ, ಅರ್ಧ ಇಂಚು ನೀರ್ಗೋಸ್ಕರ ನೀವು ಅದನ್ನೆಲ್ಲ ಫಿಕ್ಸ್ ಮಾಡಿದ್ರೆ ಅವನವನ್ನ ಕೈಯೇ ಬಿಡ್ತಾನೆ. ರೈತ ಇದ್ರೆ ದೇಶ ಚೆನ್ನಾಗಿರ್ತೈತೆ, ರೈತನೇ ಇಲ್ದ ಮೇಲೆ ದೇಶ ಇರಲ್ಲ ಸ್ವಾಮಿ. ನೀವು ದಯವಿಟ್ಟು ಆ ರಿಲೇ ಫಿಕ್ಸ್ ಮಾಡಿ ತೆಗೆದ್ಬಿಟ್ಟು ಅದೇನು ಆರು ಗಂಟೆಯಿಂದ ಸಿಂಗಲ್ ಫೇಸ್ ಕೊಡ್ತಾ ಇದ್ದಾರೆ ಅದು ಕೊಟ್ಬಿಡ್ರಿ. ಅರ್ಧ ಇಂಚಿ ನೀರು ಇಂಚಿ ನೀರಿಗೆ ಸಿಂಗಲ್ ಮೋಟ್ರ್ ರೈತರು ಹಾಕಿರೋದು. ಈ ಕಡೆ ಬಹಳ ರೈತರು ಇದ್ದಾರೆ, ಎದ್ಲಲ್ಲಿ, ಯರಮ್ನಲ್ಲಿ, ಈ ಕಡೆ ರಂಗೇಂದ್ರಪ್ಪ, ಬೂದ್ಬೆಟ್ಟ ಎಲ್ಲ ಈ ಕಡೆ ಬಹಳಷ್ಟು ಸಮಸ್ಯೆ ಕಂಪ್ಲೇಂಟ್ ಬರ್ತಾ ಇದೆ ನನಗೆ. ನಿಡಗಲ್ ಕಡೆ ಕದ್ರಿಯಲ್ಲಿ ಎಲ್ಲ ಸಮಸ್ಯೆ ಬರ್ತಾ ಇದೆ. ಇದಾಗಬಾರ್ದು. ಗಂಭೀರವಾಗಿ ಹೇಳ್ತೀನಿ ಕೃಷ್ಣಮೂರ್ತಿ ಅವರೇ, ಬಹಳ ಜೋಪಾನವಾಗಿ ಇನ್ನ ಎರಡೂವರೆ ತಿಂಗಳು ನಮ್ಗೆ ಕರೆಂಟ್ನ ಕಾನೂನುಬದ್ಧವಾಗಿ ಕೊಡ್ಬೇಕು. ಯಾವುದೇ ರೈತರು ಮೋಟ್ರ್ ಆಗೈತೆ ಅನ್ನಬಾರ್ದು, ನೀರ್ ಎಗರ್ಲಿಲ್ಲ ಅನ್ನಬಾರ್ದು. ನಮ್ಗೆ ಏನ್ ಸರ್ಕಾರ ಏಳು ಗಂಟೆ ಕೊಡ್ತೈತೋ ಆ ಏಳು ಗಂಟೆ ಕಂಪಲ್ಸರಿ ಇರ್ಬೇಕು. ಏನನ್ನ ಅದಕ್ಕೇನೋ ದಾರಿ ತಪ್ಪಿದ್ರೆ ನಾವು ಬಂದು ನಿಮ್ ದಸ್ಕಂ ಆಫೀಸ್ನ ಬಾಗಿಲಾಗ್ಬಿಟ್ಟು ನಿಮ್ಮನ್ನ ಹೊರಗಡೆ ನಿಲ್ಲಿಸ್ತೀವಿ. ಯಾಕೆಂದ್ರೆ ತಮಾಷೆ ಅಲ್ಲ ಇದು. ಅಕ್ರಮ ಸಕ್ರಮ ಕಟ್ಟಿದವನ ಇವತ್ತು ಸರ್ಕಾರ ತಕ್ಷಣ ಅದನ್ನ ಬಿಡುಗಡೆ ಮಾಡ್ಬೇಕು. ಯಾವ್ದು ಕಾರಣಕ್ಕೂ ನಿಲ್ಲಿಸಬಾರ್ದು ಅಕ್ರಮ ಸಕ್ರಮ ಕೊಡ್ತಾ ಇದ್ರು. ಇವತ್ತು ಒಬ್ಬ ರೈತ ಮೂರು ಲಕ್ಷ ಅಂದ್ರೆ ದುಡ್ಡು ಕಟ್ಟೋದು ಎಲ್ಲಿ ತಪ್ಪು ಕಟ್ತಾನೆ? ಇವತ್ತು ಬೆಳೆ ಸಿಕ್ಕಿಲ್ಲ ರೈತನಿಗೆ, ಇವತ್ತು ಕಂಗಾಲಾಗಿದ್ದಾನೆ. ಸರ್ಕಾರ ತಕ್ಷಣ ಅಕ್ರಮ ಸಕ್ರಮ ಟಿ ಸಿ ಬಿಡುಗಡೆ ಮಾಡ್ಬೇಕಂತ ನಮ್ಮ ಪಾವಗಡ ತಾಲೂಕಿನ ಎಲ್ಲ ನಮ್ಮ ರೈತರ ಪರವಾಗಿ ಮತ್ತೆ ಸಂಘ ಸಂಸ್ಥೆ ಪರವಾಗಿ ಇವತ್ತು ನಮ್ಮ ಪತ್ರಿಕೆ ಮಾಧ್ಯಮದ ಪರವಾಗಿ ಮಾತನಾಡಿ ಇವತ್ತು ನಮ್ಮ ನಾಗಭೂಷಣ ರೆಡ್ಡಿ ಅವರು ಪ್ರೈವೇಟ್ ಆಸ್ಪತ್ರೆಗೆ ನಲವತ್ತೈವತ್ತು ಸಾವಿರ ರೂಪಾಯಿ ಸುಲಿಗೆ ಸುಲಿತಾ ಇದ್ದಾರೆ. ಇದಾಗಬಾರ್ದು. ಬಹಳಷ್ಟು ಜನ ಬಡ ಜನ ಇದ್ದಾರೆ ಈ ತಾಲೂಕಿನಲ್ಲಿ, ಅವ್ರಿಗೆ ಬಸ್ ಚಾರ್ಜ್ ಇರೋದಿಲ್ಲ. ಅಂಥದನ್ನ ಬಿಟ್ಟು ಇವತ್ತು ನೀವು ಇಲ್ಲಿ ಡಾಕ್ಟರ್ ಇನ್ನು ಮೂರು ತಿಂಗಳಾದ್ರೂ ಕೂಡ ಇಲ್ಲಿ ಡಾಕ್ಟರ್ ಆಗ್ತಿದ್ದು ಒಂದು ವಿಪರ್ಯಾಸ ಅಂತ ಹೇಳ್ಬೇಕಾದ್ರೆ ಇವತ್ತು ನಮ್ಮ ಶಾಸಕರಾಗಿರಂತ ವೆಂಕಟೇಶ್ ಅವರು ಇನ್ನೊಂದು ಎರಡು ಮೂರು ದಿನಕ್ಕೆ ನಮ್ಮ ಪಾವಗಡಕ್ಕೆ ಸುಮ್ಮನೆ ನಮ್ಮ ಪಾವಗಡಕ್ಕೆ ತಕ್ಷಣ ಇನ್ನೊಂದು ಎರಡು ಮೂರು ದಿನಕ್ಕೆ ನಮ್ಮ ವೆಂಕಟೇಶಪ್ಪನವ್ರಿಗೆ ಮಾತನಾಡ್ತೀನಿ. ಇವತ್ತೇ ನೀವು ಗಮನ ಸೆಳೆದು ಆಸ್ಪತ್ರೆಗೆ ಒಂದು ಮೂರು ನಾಲ್ಕು ಜನ ವನ್ನ ಕಳಿಸ್ಕೊಡ್ಬೇಕು. ಇನ್ನ ಇನ್ನು ಒಂದು ಹತ್ತು ಜನ ಬೇಕೀಗ. ನೀವೊಂದು ಮೂರ್ ನಾಲ್ಕು ಜನ ಬಂದ್ರೆ ಅಲ್ಲಿ ಎಷ್ಟೋ ಜನ ಬಡ ಜನ ಕಾಪಾಡ್ತಾರೆ. ನಾನು ಬಹಳಷ್ಟು ಹೇಳ್ತಾ ಇದ್ದೀನಿ, ನಮ್ಮ ವೆಂಕಟೇಶಪ್ಪನವರು ಬಹಳಷ್ಟು ಕಡೆ ಸಿ ಎಂ ಹತ್ರ ಭೇಟಿಯಾಗಿದ್ದಾರೆ. ನೀವು ಮಾತನಾಡ್ಬೇಕು ನಮ್ಮ ತಾಲೂಕಿನ ಬಗ್ಗೆ. ಆಸ್ಪತ್ರೆಯಲ್ಲಿ ಈ ತರ ಆಯ್ತಾ, ಅಲ್ಲಿ ಡಾಕ್ಟರ್ ಇಲ್ಲ, ನಮ್ಗೆ ಹೆಚ್ಚು ಹಾಕೊಡ್ರಿ ಅಂತ ಮ- ಕೇಳ್ಬೇಕು ನಮ್ಮ ವೆಂಕಟೇಶಪ್ಪನವ್ರು ಕೂಡ. ಅದರಿಂದ ಅವ್ರನ್ನ ಮನವೊಲಿಸ್ತಾ ಇವತ್ತು ಇವತ್ತು ದಾರಿಗಳಿಲ್ಲ ಅಂತ ಬಂದಿದ್ದಾರೆ.
ರೈತ ಹೋರಾಟಕ್ಕೆ, ರೈತ ಚಳವಳಿಗೆ ನ್ಯಾಯ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಕ್ಕೆ, ರೈತ ಚಳವಳಿಗೆ.